ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ. ನಾನು Ravi Kumar M Gowda ಮಾತನಾಡ್ತಾ ಇರೋದು, ತಲಘಟ್ಟಪುರ ವಾಜರಳ್ಳಿಯಿಂದ, ಹೆಮ್ಮಿಗೆಪುರ ವಾರ್ಡ್, ಯಶವಂತಪುರ ವಿಧಾನಸಭಾ ಕ್ಷೇತ್ರ. ನನ್ನ ಸ್ನೇಹಿತರಾದಂಥ ಸಂತೋಷ್ ಕಾರ್ತಾಳ್ ಅವ್ರಿಗೆ, ರಮ್ಯಾ ಕಾರ್ತಾಳ್ ಅವ್ರಿಗೆ, ಉಪೇಂದ್ರ ಅವ್ರಿಗೆ ಹಾಗೂ ನಮ್ಮ ಕ್ಯೂಪಾ ಟೀಮ್ ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ ಸ್ನೇಹಿತರೆ, ಈ ವಿಡಿಯೋಲಿ ನೀವು ಎರಡು ಹಸು ನೋಡ್ತಾ ಇದ್ದೀರಿ. ಒಂದು ಬಿಳಿ ಹಸು, ಅದರ ಹೆಸರು ಗೌರಿ ಅಂತ. ಇನ್ನೊಂದು ಕಪ್ಪು ಹಸು ಮುಂದೆ ನಡ್ಕೊಂಡು ಹೋಗ್ತಿದೆಯಲ್ಲ, ಅದರ ಹೆಸರು ವೈಶಾಲಿ ಅಂತ ನಾವಿಟ್ಟಿರೋ ಹೆಸರು. ಈಗ 2023ನೇ ಇಸ್ವಿ ಜನವರಿ 26ನೇ ತಾರೀಕು ಕಟುಕರು ಅಂದರೆ ಕಿಡಿಗೇಡಿಗಳು.
ಶ್ರೀರಾಮ್. ಇಲ್ಲೇ ಮಂಕೊಂಡಿದ್ಯಾ? ಮಂಕ ಹಂಗೆ. ನಿದ್ದೆ ಮಾಡ್ತಾ ಅವನು ಇಲ್ಲೇ. ಹಂಗೆ.
ಜೈ ಶ್ರೀರಾಮ್. ನಮಸ್ತೆ ಸಂತೋಷ್ ಅವರೇ. ಸುಮಾರು ಒಂದು ಅವರಿಂದ ಸರ್ಚ್ ಮಾಡಿದೆ, ಇಲ್ಲಿ ಮಲ್ಕೊಂಡಿದ್ದೆ. ಇದು 100 ಫೀಟ್ ರೋಡ್ ಬರುತ್ತಲ್ಲ, ನಮ್ಮ ಕನಕಪುರ ರೋಡಿಂದ ಮೈಸೂರು ರೋಡ್ಗೆ, ಆ ರೈಟ್ ಸೈಡ್ಗೆ ಲೆಫ್ಟ್ ಒಂದು ಪಿಜ್ಜಾ ಹಟ್ ಬರುತ್ತೆ, ಲೆಫ್ಟ್ ಸೈಡ್ ಪೆಟ್ರೋಲ್ ಬಂಕ್ ಬರುತ್ತೆ, ಆ ಕಾರ್ನರಲ್ಲಿದೆ. ಒಟ್ಟಲ್ಲಿ 1 ಅವರಿಂದ ಹುಡುಕದೆ ಇಲ್ಲಿದೆ ಸಂತೋಷ್ ಅವರೇ. ಜೈ ಶ್ರೀರಾಮ್.
2023ನೇ ಇಸ್ವಿ ಜನವರಿ 26ನೇ ತಾರೀಕು ಕಟುಕರು ಅಂದರೆ ಕಿಡಿಗೇಡಿಗಳು ಒಂದು ಕೃತ್ಯ ಎಸಗಿದ್ರು. ನಾನು ಆ ಲಿಂಕನ್ನು ಕೂಡ ಈ ಯಾವುದು ವಿಡಿಯೋಲಿ ನಾನು ಶೇರ್ ಮಾಡಿದ್ದೀನಿ, ದಯವಿಟ್ಟು ನೋಡಿ, ಕ್ಯಾಪ್ಷನಲ್ಲಿದೆ. ಆ ಲಿಂಕ್ ಓಪನ್ ಮಾಡಿ ನೋಡಿ, ಆ ವಿಡಿಯೋ ಗೊತ್ತಾಗುತ್ತೆ ನಿಮಗೆ. ಸುಮಾರು ಒಂದು 12ರಿಂದ 13 ಹಸುಗೆ ಮತ್ತು ಬರೋ ಇಂಜೆಕ್ಷನ್ನು, ಅಂದರೆ ತುಂಬ ಹೈ ಡೋಸೇಜು, ಎಲ್ಲಂದರಲ್ಲಿ ಕಣ್ಣಿಗೆ, ಬಾಲ್ದ ಹತ್ರ, ಹೊಟ್ಟೆ ಹತ್ರ ಎಲ್ಲ ಕಡೆ ಚುಚ್ಚಿ ಚುಚ್ಚಿ ಅದು ಮಲ್ಕೊಂಡಂಗೆ ಮಾಡೋದು. ಆಮೇಲೆ ಅದಕ್ಕೆ ಟ್ರೀಟ್ಮೆಂಟ್ ಮಾಡ್ತೀನಿ ಅಂತ ಎತ್ಕೊಂಡೋಗಿ ಸಾಗಿಸೋವಂಥ ಕೆಲಸ ಮಾಡೋಕ್ಕೆ ಶುರು ಮಾಡಿದರು. ಆಗೋ ಈಗೋ ನನಗೆ ಗೊತ್ತಾಯ್ತದು. ಇಮಿಡಿಯೇಟ್ ಹೋಗಿ ನಾನು ಎಲ್ಲ ತಡೆದೆ. ಸುಮಾರೊಂದು 13 ಹಸುನ ನಾನು ರಕ್ಷಣೆ ಮಾಡಿದೆ. ಅದರಲ್ಲಿ 3 ಬಿಳಿ ಹಸು ಇತ್ತು. ಪುಣ್ಯ, ಈ ಕಾಲು ಉಗುರು ಹಸು ಹೋಗ್ತಾ ಇದೆಯಲ್ಲ ಅದೊಂದು ಉಳ್ಕೋತು. ಇನ್ನೆರಡು ಹಸು ಹೈ ಡೋಸೇಜಿಂದ ಪಾಪ ತೀರ್ಕೊಂಬಿಟ್ವು. ಆಮೇಲೆ ಇನ್ನೂ ಒಂದು 8 ಹಸುನ ಆಗ ಈಗ ಮಾಡಿ ಟ್ರೀಟ್ಮೆಂಟ್ ಮಾಡಿ ಹುಷಾರು ಮಾಡಿಸಿದೆ ನಾನು. ನೋಡಿ ಸ್ನೇಹಿತರೆ, ಈಗ ಒಂದು ಹಸು ನಿಮಗೆ ಕಾಣಿಸ್ತಾ ಇದೆಯಲ್ಲ, ಈ ಹಸು ಸುಮಾರು ಈಗ ಒಂದು 3-4 ವರ್ಷದಿಂದ ಕಾಲು ಉಗುರು ತುಂಬ ಉದ್ದಕ್ಕೆ ಬೆಳೆದು ಓಡಾಡೋಕ್ಕೆ ತುಂಬ ತೊಂದರೆ ಅನುಭವಿಸ್ತಾ ಇತ್ತು. ಒಂದು 2-3 ಸತಿ ಟ್ರೈ ಮಾಡಿದ್ವಿ ನಾವು ಅದನ್ನು ಹಿಡಿದು ಉಗುರು ಕಟ್ ಮಾಡೋಣ ಅಂತ, ಅದು ಆಗಲಿಲ್ಲ. ಯಾಕಂದರೆ ಅದು ಒಂದು 2 ಸತಿ ಗರ್ಭಿಣಿ ಆಗಿತ್ತು. ಆ ಗರ್ಭಿಣಿ ಆದಾಗ ಅದಕ್ಕೆ ಏನು ಮಾಡೋಕ್ಕೆ ಹೋಗಬಾರ್ದು, ಅದಕ್ಕೋಸ್ಕರ ಅದನ್ನು ಪ್ರಯತ್ನ ಪಟ್ವಿ, ಆಗಲಿಲ್ಲ. ಮತ್ತು ಇನ್ನೊಂದು ಸತಿ ಹೆಂಗಾದರೂ ಮಾಡಿ ಅದನ್ನು ರಕ್ಷಣೆ ಮಾಡಬೇಕು ಅಂತ ನೋಡಿದ್ವಿ. ಇದ್ರ ಜೊತೆಗೆ ಇನ್ನೊಂದು 2-3 ಹಸುನ ಕೊಂಬು ಕಟಕರಿಂದ ಹಿಂಸೆಯಿಂದ ಕೊಂಬು ಕಟ್ಟಾಗಿದ್ದಂಥ ಹಸುನ ಕೂಡ ಅದನ್ನು ರಕ್ಷಣೆ ಮಾಡಿ ಸುಮಾರು ತಿಂಗಳಾನುಗಟ್ಟಲೆ ಟ್ರೀಟ್ಮೆಂಟ್ ಮಾಡಿಸಿ ಮತ್ತೆ ಅದೇ ಜಾಗಕ್ಕೆ ತಂದುಬಿಟ್ವಿ. ಅದ್ರ ಜೊತೆ ಇನ್ನೂ ಒಂದು 2 ಹಸು ಏಟಾಗಿದ್ದಿದ್ದು, ಆಕ್ಸಿಡೆಂಟ್ ಆಗಿದ್ದನ್ನೆಲ್ಲ ಹುಷಾರು ಮಾಡಿಸಿ ತಿರ್ಗಾ ಮತ್ತೆ ಅದೇ ಜಾಗಕ್ಕೆ ತಂದುಬಿಡೋಂಥ ಕೆಲಸ ಮಾಡಿಸಿದ್ವಿ.
ನಾನು ಮತ್ತೊಮ್ಮೆ ರಮ್ಯಾ ಕಾರ್ತಾಳ್ ಅವ್ರಿಗೆ, ಸಂತೋಷ್ ಕಾರ್ತಾಳ್ ಅವ್ರಿಗೆ, ನಮ್ಮ ಕ್ಯೂಪಾ ಟೀಮ್ ಅವ್ರಿಗೆ, ಉಪೇಂದ್ರ ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಮೊನ್ನೆ 23ನೇ ತಾರೀಕು ಸಂತೋಷ್ ಕಾರ್ತಾಳ್ ಅವರು ನನಗೆ ಕರೆ ಮಾಡಿದ್ರು. ಸರ್, ನಾಳೆ ಮಿಷಿನ್ ಬರ್ತಾ ಇದೆ, ಹೆಂಗಾದರೂ ಮಾಡಿ ಕಾಲು ಉಗುರು ಉದ್ದ ಇರೋದು ಅದನ್ನು ಸ್ವಲ್ಪ ಹೆಂಗಾದರೂ ಅದು ಎಲ್ಲಿರುತ್ತೆ ಅದು ಲೊಕೇಶನ್ ಸ್ವಲ್ಪ ನನಗೆ ಶೇರ್ ಮಾಡಿ, ನಾಳೆ ಒಂದು 2-3 ಇದೆ, ಆ ಥರ ಕಾಲು ಉಗುರು ಉದ್ದ ಬೆಳೆದಿರೋ ಅದನ್ನು ಕಟ್ ಮಾಡಿಸ್ಬಿಡೋಣ ಸರ್ ಅಂತ ಹೇಳಿದ್ರು. ನಾನು ಓಕೆ ಸರ್ ಅಂತ ಹೇಳಿ ಆ 23ನೇ ತಾರೀಕು, ಈ ವಿಡಿಯೋಲಿ ಇದೆ ನೋಡಿ, 23ನೇ ತಾರೀಕು ನೈಟು ಸುಮಾರು ಒಂದು 2-3 ಅವರ್ ಹುಡುಕದೆ ನಾನು. ಹುಡ್ಕಾದ್ಮೇಲೆ ಅದು ಕೊನೆಗೆ ಒಂದು ಕಡೆ ಜಾಗದಲ್ಲಿ ಸಿಕ್ತು. ನಾನು ಅದನ್ನು ಸಂತೋಷ್ ಕಾರ್ತಾಳ್ ಅವ್ರಿಗೆ ಹೇಳಿದೆ, ಸರ್ ಈ ಲೊಕೇಶನಲ್ಲಿ ಇದೆ ಅಂತ. ಮಾರನೇ ದಿವಸ ಮತ್ತೆ ಆ ಸಂತೋಷ್ ಕಾರ್ತಾಳ್ ಅವರು ಬರ್ತಾಯಿದ್ದೀವಿ ಸರ್ ಮಿಷಿನ್ ಸಮೇತ ಅದನ್ನು ಉಗುರು ಕಟ್ ಮಾಡೋಕ್ಕೆ ಅಂತ ಹೇಳಿದ್ರು. ನಾನು ಅದನ್ನು ಸುಮಾರು ಕಡೆ ಎಲ್ಲ ಸರ್ಚ್ ಮಾಡಿದೆ. ಆಮೇಲೆ ಸಂತೋಷ್ ಕಾರ್ತಾಳ್ ಅವ್ರಿಗೆ ಹೇಳಿದೆ, ಹಿಂಗೆ ಬೆಂಗಳೂರನ್ನು ನಮ್ಮ ಸುತ್ತಮುತ್ತಲಿದೆ ಸರ್ ಅದು ಅಂತ ನಾನು ಅವ್ರಿಗೆ ಹೇಳಿದೆ ನಾನು. ಆಮೇಲೆ ನನಗೊಂದು 4-5 ಹಾವುಗಳ ರಕ್ಷಣೆ ಬಂತು. ಸೊ ಹಾಗಾಗಿ ನಾನು ರಕ್ಷಣೆಗೆ ಹೋಗಿದ್ದೆ. ಆಮೇಲೆ ಸಂತೋಷ್ ಕಾರ್ತಾಳ್ ಅವರು ಫೋನ್ ಮಾಡಿದ್ರು. ಫೋನ್ ಮಾಡಿಬಿಟ್ಟು ಪಾಪ ಬಂದು ಮತ್ತು ಎಲ್ಲ ಟೀಮ್ ಜೊತೆಗೆ ನಮ್ಮ ರಮ್ಯಾ ಕಾರ್ತಾಳ್ ಅವರು, ಉಪೇಂದ್ರ ಅವರು ಮತ್ತು ಕ್ಯೂಪಾ ಟೀಮ್ ಅವರು ಬಂದು ಆಪ್ರೇಷನ್ ಸಕ್ಸಸ್ ಮಾಡಿದ್ದಾರೆ. ಅಂದರೆ ಆ ಹಸುನ ಹಿಡಿದು ಅದನ್ನು ಕ್ಲೀನಾಗಿ ಆ ಉದ್ದಕ್ಕೆ ಬೆಳೆದಿತ್ತಲ್ಲ ಹಿಂದೆಗಡೆ ಕಾಲು ಉಗುರು, ಅದನ್ನು ಕಟ್ ಮಾಡಿದ್ದಾರೆ. ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಸಮಯದಲ್ಲಿ. ಮತ್ತು ಇವಾಗ ಆರಾಮಾಗಿ ಓಡಾಡ್ಕೊಂಡಿದೆ. ನೋಡಿ ಸ್ನೇಹಿತರೆ, ಈ ರೀತಿ ನಾನು ಸುಮಾರು ಯಾವಾಗ ಯಾವಾಗ ಹಸುಗಳಿಗೆ ಮೈನರಾಗಿ ಏನಾದರೂ ತೊಂದರೆ ಆಗಿತ್ತು ಅಂತ ಹೇಳಿದ್ರೆ ಇಮಿಡಿಯೇಟು ಡಾಕ್ಟ್ರಿಗೆ ಸಂಪರ್ಕ ಮಾಡಿ ಅದನ್ನು ಟ್ರೀಟ್ಮೆಂಟ್ ಮಾಡಿಸಿ ರೆಡಿ ಮಾಡಿಸ್ಬಿಡ್ತೀವಿ. ತುಂಬ ಸಿವಿಯರಾಗಿ ಏನಾದರೂ ಆಯಿತು ಅಂತ ಹೇಳಿದ್ರೆ ನಮ್ಮ ಟೀಮವರೆಲ್ಲ ಜೊತೆಗೆ ಸೇರ್ತಾರೆ. ನಿಜವಾಗ್ಲೂ ನನಗೆ ಒಂಥರ ದೇವ್ರು ಸಿಕ್ತಂಗೆ ಸಿಕ್ಕಿದ್ದಾರೆ ನನಗೆಲ್ಲ ಟೀಮವ್ರು ಇವರು. ನಿಜವಾಗ್ಲೂ ನಾನು ಅಪ್ರಿಷಿಯೇಟ್ ಮಾಡ್ತೀನಿ. ಮತ್ತು ನಾನು ಕೂಡ ನಾನು ಮಾಡ್ತಾ ಇರೋ ಕೆಲಸಗಳನ್ನ ಪ್ರತಿ ಸತಿನೂ ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿ ನನಗೆ ಅಪ್ರಿಷಿಯೇಟ್ ಮಾಡ್ತಾರೆ. ಲೈಫ್ ಆ್ಯಂಡ್ ಡೆತ್ ಕೆಲಸ ಮಾಡ್ತಾಯಿದ್ದಾರೆ ಸರ್, ಹಗಲು ರಾತ್ರಿ ಅಂದೆ. 1 ಗಂಟೆ 2 ಗಂಟೆ ರಾತ್ರಿಲೆಲ್ಲ ಹೋಗ್ತೀರಿ ಹಾವುಗಳ ರಕ್ಷಣೆ ಮಾಡೋದಕ್ಕೆ, ಕೇರ್ಫುಲ್ಲಾಗಿರಿ ಸರ್ ಅಂತ ಪಾಪ ಸುಮಾರು ಸತಿ ಹೇಳ್ತಾರೆ. ನಾನು ಅಂದೇ ಅವ್ರಿಗೆ, ನೋಡಿ ಸರ್, ನಾನು ಬದುಕಿರೋದೇ ಸಮಾಜ ಸೇವೆ ಮಾಡೋಕ್ಕೆ, ಪರಿಸರ ಪ್ರಾಣಿ ಪಕ್ಷಿಗಳ ರಕ್ಷಣೆ ಮಾಡೋಕ್ಕೆ. ಹಾಗಾಗಿ ಭಗವಂತ ಇದ್ದಾನೆ, ನಾವು ಮಾಡೋ ಒಳ್ಳೆ ಕೆಲಸ ಇರಬೇಕಷ್ಟೇ, ಎಲ್ಲೋದ್ರೂ ಭಗವಂತ ಕಾಪಾಡ್ತಾನೆ ಅಂತ ಅವ್ರಿಗೆ ಹೇಳಿದೆ. ಈಗ ನೋಡಿ, ಆ ಹಸುಗೆ ಉಗುರೆಲ್ಲ ಕಟ್ಟಾಗಿದೆ, ಈಗ ಆರಾಮ ಓಡಾಡ್ಕೊಂಡಿದೆ. ಅದ್ರ ಜೊತೆಗೆ ಇನ್ನೂ ಒಂದು 3 ಕಡೆ 3 ಏರಿಯಲ್ಲಿ ಕಾಲು ಉಗುರುಗಳು ಕಟ್ ಮಾಡಿ ಗೂಳಿಗಳಿಗೆಲ್ಲ ಮತ್ತೆ ಓಡಾಡೋಂಗೆ, ಆರಾಮ ಓಡಾಡೋಂಗೆ ಎಲ್ಲ ರೆಡಿ, ಆಪ್ರೇಷನ್ ಸಕ್ಸಸ್ ಆಗಿದೆ. ನಿಜವಾಗ್ಲೂ ಭಗವಂತನಿಗೂ thanks ಹೇಳ್ತೀನಿ. ನನ್ನೆಲ್ಲ ಪ್ರೀತಿಯ ಸ್ನೇಹಿತರು, ನಾನು ಮನವಿ ಮಾಡೋದು ಏನು ಅಂದರೆ, ನಮ್ಮ ಸುತ್ತಮುತ್ತ ಸುಮಾರು ಗೋಮಾತೆಗಳು, ನಂದಿಗಳು, ಕರುಗಳು ಓಡಾಡ್ತಿರ್ತವೆ. ಆದರೆ ಎಲ್ಲರ ಬಗ್ಗೆನೂ ಸ್ವಲ್ಪ ಗಮನ ಹರಿಸಿ. ಯಾಕೆಂದರೆ ನಮ್ಮ ಕಣ್ಮುಂದೆ ದೇವ್ರ ಥರ ಓಡಾಡ್ತಿರ್ತವೆ. ಕಟುಕರು ಯಾವಾಗ ಯಾವ ಟೈಮಲ್ಲಿ ಬರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಇನ್ನೊಂದು, ಆ ಕಟುಕರಿಗೆ ಇಲ್ಲಿರೋ ಕೆಲವು ದಳ್ಳಾಳಿಗಳು ಸಪೋರ್ಟ್ ಮಾಡೋದ್ರಿಂದ ಮಾತ್ರ ಅವ್ರು ಬರ್ತಾರೆ. ಇಲ್ಲಿ ಸುಮಾರು ಜನ ದಳ್ಳಾಳಿಗಳಿದ್ದಾರೆ, ಅವ್ರ ಬಗ್ಗೆ ಎಚ್ಚರದಿಂದಿರಿ. ಅವ್ರು ಎಲ್ಲಾದ್ರೂ ಈ ಹಸುಗಳನ್ನೇನಾದರೂ ಓಡಿಸ್ಕೊಂಡು ಹೋಗೋದು ಅದು ಇದು ಮಾಡ್ತಂದರೆ ದಯವಿಟ್ಟು ಅದನ್ನು ತಡೆಗಟ್ಟಿ. ಯಾಕೆಂದರೆ ಮೂಗ್ದಾರ ಇಲ್ಲದೇ ಇರುವಂಥ ಹಸುಗಳೆಲ್ಲ ಬೀದಿ ಬದಿಯಲ್ಲಿ ಸುಮಾರು ಹಸುಗಳು ಬೆಳೀತಾ ಇದ್ದಾವೆ ನಮ್ಮ ಸುತ್ತಮುತ್ತ ದೇವ್ರ ಥರ.
ಅವು ನಮಗೆ ಸುಮಾರು ಹಸುಗಳು ಪರಿಚಯ ಇದ್ದಾವೆ ಇಲ್ಲಿ. ನಮ್ಮ Talaghattapura, Ganagiripalya, Bainapalya, BCC layout, BCMC layout, Raghunahalli, Chikkegowdanapalya, ಈ ಸುತ್ತಮುತ್ತ ಊರಲ್ಲಿ ಸುಮಾರು ಒಂದು 250-300 ಹಸುಗಳು, ನಂದಿಗಳೆಲ್ಲ ನಮಗೆ ಚಿರಪರಿಚಿತರು. ಕೆಲವಕ್ಕೆಲ್ಲ ನಾವು ಹೆಸರಿಟ್ಟಿದ್ದೀವಿ, ಕೆಲವು ರಕ್ಷಣೆ ಮಾಡಿ ನೋಡ್ಕೊಳ್ತಾ ಇದ್ದೀವಿ. ಹಾಗೆ ಪ್ರತಿಯೊಬ್ಬರು ಈ ಪ್ರಾಣಿಗಳನ್ನ ನಾವು ನೋಡ್ಕೊಳ್ಳೋಣ. ಯಾಕಂದರೆ ಅರ್ಥ ಮಾಡ್ಕೊಳ್ಳಿ, ನಾವು ಡೆವಲಪ್ಮೆಂಟ್ ಮಾಡ್ತಾ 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 ಅವರಿರೋ ಜಾಗಕ್ಕೆ ನಾವು ಬಂದು ಅವ್ರುಗಳನ್ನ ನಾಶ ಮಾಡ್ತಾ ಇದ್ದೀವಿ. ದಯವಿಟ್ಟು ನಾವೆಲ್ಲ ಎಚ್ಚೆತ್ಕೊಳ್ಬೇಕು. ಈಗಲಿಂದನಾದರೂ ಪ್ರಾಣಿ ಪಕ್ಷಿಗಳನ್ನ ರಕ್ಷಣೆ ಮಾಡಬೇಕು, ಮುಖ್ಯವಾಗಿ ಸ್ವಚ್ಛತೆ ಕಾಪಾಡಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆಪ್ರೇಷನ್ ಸಕ್ಸಸ್ ಆಗಿದೆ, ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಜೈ ಶ್ರೀರಾಮ್, ಎಲ್ರಿಗೂ ಒಳ್ಳೆಯದಾಗಲಿ.